ಬಿಸಿಲಿನ ತಾಪಕ್ಕೆ ಒಣಗಿ ಹೋಗುತ್ತಿವೆ ಹೂ ಬೆಳೆಗಳು. ಹೂ ಬೆಳೆಗಳನ್ನು ಉಳಿಸಿಕೊಳ್ಳುವುದಕ್ಕೆ ರೈತರಿಂದ ಹರಸಾಹಸ. ಅಂದ ಹಾಗೆ ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಕೋಟೆನಾಡು Chitradurga ಜಿಲ್ಲೆಯಲ್ಲೇ. ಬಿಸಿಲಿನ ತಾಪ ಹೆಚ್ಚುತ್ತಾ ಇರುವುದರಿಂದ ಬೆಳೆಗಳು ಸಂಪೂರ್ಣವಾಗಿ ಒಣಗಿ ಹೋಗುತ್ತಿವೆ. ಬೆಳೆಗಳನ್ನು ಉಳಿಸಿಕೊಳ್ಳುವುದಕ್ಕೆ ರೈತರು ಹರಸಾಹಸ ಪಡುವಂತಹ ಪರಿಸ್ಥಿತಿ ಎದುರಾಗಿದೆ. ಹೌದು, Chitradurga ಜಿಲ್ಲೆಯಲ್ಲಿ ಬಿಸಿಲಿನ ತಾಪಮಾನ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಿದೆ. ಗರಿಷ್ಠ ಮಟ್ಟದ ಉಷ್ಣಾಂಶ ದಾಖಲಾಗಿದೆ. ಕಳೆದ ಹದಿನೈದು ದಿನಗಳಿಂದ Chitradurga ದ ಬಹುತೇಕ ಕಡೆಗಳಲ್ಲಿ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ದಾಖಲಾಗಿದ್ದು, ಸುಡು ಬಿಸಿಲಿನ ತಾಪಕ್ಕೆ ಪ್ರಮುಖ ಹೂ ಬೆಳೆಗಳು ಕಮರಿ ಹೋಗುತ್ತಿವೆ. ಹೀಗಾಗಿ ಹೂವಿನ ಬೆಳೆ ರಕ್ಷಣೆ ಮಾಡುವುದಕ್ಕೆ ಪರದಾಡ್ತಾ ಇರುವ ರೈತರು ಬಿಸಿಲಿನ ತಾಪ ಕಡಿಮೆ ಮಾಡುವುದಕ್ಕೆ ಹಳೆಯ ಸೀರೆಗಳ ಮೊರೆ ಹೋಗಿದ್ದಾರೆ. ಹಳೆಯ ಸೀರೆಗಳನ್ನೇ ಬೆಳೆಗಳಿಗೆ ಹೊದಿಕೆ ಮಾಡಿ ರಕ್ಷಣೆ ಮಾಡಲಾಗುತ್ತಿದೆ. ಈ ಬಗ್ಗೆ ರೈತರಾದ ಲಕ್ಷ್ಮೀಕಾಂತ್ ಹೇಳಿದ್ದು ಹೀಗೆ.
Chitradurga ಜಿಲ್ಲೆ Chitradurga ತಾಲೂಕು ಮದಕರಪುರ ಗ್ರಾಮದಲ್ಲಿ ಕನಕಾಂಬರ ಹೂವಿನ ಬೆಳೆಯನ್ನು ವರ್ಷ ವರ್ಷನೂ ಬೆಳಿತಾಯಿದ್ದೀವಿ. ಈ ಎರಡು ವರ್ಷ ಮಳೆ ಇಲ್ಲದ ಕಾರಣ ತಾಪಮಾನ ಹೆಚ್ಚ ಹೆಚ್ಚಾಗಿರೋದ್ರಿಂದ ನಾವು ಈ ಕನಕಾಂಬರ ಹೂವು ಬೆಳೆಯೋದಕ್ಕೆ ಮನೆಗಿರೋ ಸೀರೆಗಳನ್ನ, ಹಳೆವು ಅವೆಲ್ಲ ಸೀರೆಗಳೆಲ್ಲ ಜೊತೆ ಮಾಡ್ಕೊಂಡು ಸೈಡಿಗೂ ಕಟ್ತಾಯಿದ್ವಿ ಮತ್ತು ಮೇಲ್ಭಾಗಕ್ಕೂ ಹಾಕ್ತಾಯಿದ್ವಿ. ಯಾಕಂತಂದು ಹೇಳಿದರೆ ತಾಪಮಾನ ಜಾಸ್ತಿ ಆಗಿರೋದ್ರಿಂದ ಅವೆಲ್ಲ ಸುಟ್ಟೋಗ್ತವೆ. ಈ ಥರ ಸೀರೆಗಳನ್ನ ಅಡ್ಡ ಕಟ್ಟೋದ್ರಿಂದ ಸ್ವಲ್ಪ ವಾತಾವರಣ ತಂಪಾಗಿ ಹೂವಿನ ಬೆಳೆ ಬರುತ್ತೆ ಅನ್ನೋ ನಿರೀಕ್ಷೆಯಿಂದ ಈ ಥರ ಎಲ್ಲ ಕಟ್ಟಿ ಬೆಳೆಯುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ.
ಇನ್ನು Chitradurga ಜಿಲ್ಲೆಯಾದ್ಯಂತ ಸಾವಿರಾರು ಎಕರೆ ಪ್ರದೇಶದಲ್ಲಿ ಕನಕಾಂಬರ, ಸೇವಂತಿಗೆ, ಮಲ್ಲಿಗೆ ಸೇರಿದಂತೆ ವಿವಿಧ ಹೂ ಬೆಳೆಗಳನ್ನು ಬೆಳೆಯಲಾಗುತ್ತಿದೆ. ಹೀಗಾಗಿ ಮಳೆ ಕೊರತೆಯ ನಡುವೆಯೂ ಹೂ ಬೆಳೆಗಳು ಈ ಬಾರಿ ಉತ್ತಮವಾದ ಆದಾಯವನ್ನ ತಂದುಕೊಡುವ ನಿರೀಕ್ಷೆ ಇತ್ತು. ಆದರೆ ಬಿಸಿಲಿನ ತಾಪ ಅವಧಿಗಿಂತ ಮುನ್ನವೇ ಹೆಚ್ಚುತ್ತಿರುವುದರಿಂದ ರೈತರಿಗೆ ಭಾರಿ ಹೊಡೆತ ಕೊಡುತ್ತಿದೆ. Chitradurga ತಾಲೂಕಿನ ಹುಣಸೆಕಟ್ಟೆ, ಮದಕರಿಪುರ, ದೊಡ್ಡ ಸಿದ್ದವನಹಳ್ಳಿ, ಗೋನೂರು ಭಾಗಗಳಲ್ಲಿ ಹೆಚ್ಚಿನ ಮಟ್ಟದ ಹೂ ಬೆಳೆಗಳನ್ನು ಬೆಳೆಯಲಾಗಿದ್ದು, ಬಿಸಿಲಿನ ತಾಪದಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಹ ಸ್ಥಿತಿ ನಿರ್ಮಾಣವಾಗಿದೆ. ಈ ಕುರಿತಂತೆ ರೈತ ಮುಖಂಡರಾದ ಮಲ್ಲಿಕಾರ್ಜುನ್ ಹೇಳಿದ್ದು ಹೀಗೆ.
ಮಳೆ ಇಲ್ಲದೆ ಟೆಂಪ್ರೇಚರು ಭಾಳ ಇವತ್ತು ಏನು ಮೂವತ್ತ ಮೂವತ್ತೇಳು ಮೂವತ್ತೆಂಟು ಡಿಬ್ ಡಿಗ್ರಿವರೆಗೂ ಹೋಗಿದೆ. ಅಂದರೆ ನಮಗೆ ಈ ಈ ತಿಂಗಳಲ್ಲಿ ಈ ಮೂವತ್ತು ಮೂವತ್ತೆರಡು ಮೂವತ್ತ್ಮೂರು ಡಿಗ್ರಿ ಸೆಲ್ಸಿಯಸ್ ಇರಬೇಕಾಗಿತ್ತು. ಈ ಟೆಂಪ್ರೇಚರು ಮೇ ತಿಂಗಳಲ್ಲಿ ಇರಬೇಕಾಗಿತ್ತು. ಅಂಥ ಪರ್ಸ್ ಆ ಟೆಂಪ್ರೇಚರು ಇವಾಗಲೇ ಇದೆ ಅಂತಂದರೆ ಇವತ್ತು ಹೂವಿನ ಬೆಳೆಗಾರರು ಭಾಳ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ಟೆಂಪ್ರೇಚರ್ಗೆ ನೀರುಗಳು ಕೊರತೆಯಿಂದ ಮತ್ತು ನುಸಿ ಕೊರತೆಯಿಂದ ರೈತರು ಭಾಳ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮತ್ತು ಈ ತೋಟಗಾರಿಕೆ ಇಲಾಖೆಯಿಂದ ರೈತರಿಗೆ ಏನು ಬರಬೇಕಾಗಿರ್ತಕ್ಕಂಥ ಏನು ಸಹಾಯಧನವನ್ನು ತಕ್ಷಣವೇ ಬಿಡುಗಡೆ ಮಾಡಬೇಕು.
ಒಟ್ಟಾರೆ ಕೋಟೆನಾಡು Chitradurga ಜಿಲ್ಲೆಯಲ್ಲಿ ಹೂವಿನ ಬೆಳೆಗಾರರು ಒಂದಿಲ್ಲ ಒಂದು ಸಂಕಷ್ಟಕ್ಕೆ ಸಿಲುಕುತ್ತಲೇ ಇದ್ದಾರೆ. ಇದೀಗ ಬಿಸಿಲಿನ ತಾಪ ಹೆಚ್ಚುತ್ತಾ ಇರುವುದು ಹೊಸ ಸವಾಲಾಗಿ ಪರಿಣಮಿಸಿದೆ. ಹೂ ಬೆಳೆ ಉಳಿಸಿಕೊಳ್ಳುವುದಕ್ಕೆ ಸೀರೆಯ ಹೊದಿಕೆಯ ಮೊರೆ ಹೋಗಿದ್ದಾರೆ. ಹೀಗಾಗಿ ಸಂಕಷ್ಟದಲ್ಲಿರುವ ಹೂ ಬೆಳೆಗಾರರ ಸಂಕಷ್ಟಕ್ಕೆ ಸರ್ಕಾರ ಕೂಡಲೇ ಸೂಕ್ತ ಪರಿಹಾರವನ್ನ ಒದಗಿಸಬೇಕಾದ ಅವಶ್ಯಕತೆ ಇದೆ.